ವೀಕ್ಷಕರೇ, ಇವತ್ತು ಒಂದು ಅದ್ಭುತ ಚರಿತ್ರೆಯನ್ನ ನಿಮ್ಮ ಮುಂದೆ ಇಡೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ನಾವಿರ್ತಕ್ಕಂಥ ಸ್ಥಳ ಏನು, ಈ ಕಾಡೇನು, ಈ ದೇವಾಲಯ ಏನು ಅಂತಕ್ಕಂಥದ್ದನ್ನ ತಮಗೆ ತಿಳಿಸ್ತೀನಿ. ರಾಬಿನ್ ಹುಡ್ ಅಂತ ಕರ್ಸ್ಕೊಳ್ತಕ್ಕಂಥ ಸಿಂಧೂರ ಲಕ್ಷ್ಮಣನ ಕತೆ. ಬ್ರಿಟಿಷರ ಕಾಲದಲ್ಲಿ ನಿಮಗೆಲ್ಲ ಗೊತ್ತಿರ್ಬೋದು ಬ್ರಿಟಿಷರು ಯಾವ ರೀತಿ ದೌರ್ಜನ್ಯ ಮಾಡ್ತಾ ಇದ್ರು ಅಂತಕ್ಕಂಥದ್ದನ್ನ. ನಾವು ಸ್ವತಂತ್ರ ಪಡಿಬೇಕಾಗಿತ್ತು ಅಂತಂದ್ರೂ ಸಹ ಎಷ್ಟೋ ಸಂಕಷ್ಟ ನಾವು ಎದುರಿಸಿದ್ದೆವು. ಅಂಥ ಒಂದು ಸ್ವಾತಂತ್ರ್ಯ ವೀರ sindhuralaxmana ತನ್ನ ಪ್ರಾಣವನ್ನೇ ಈ ದೇಶದ ಬಡ ಜನರಿಗೋಸ್ಕರ ತ್ಯಾಗ ಮಾಡ್ತಾನೆ. ಆತನನ್ನ ಸಂಚು ರೂಪಿಸಿ ಕೊಲೆ ಮಾಡಲಾಗುತ್ತೆ. ಈ ಗುಡ್ಡಗಾಡು ಪ್ರದೇಶದಲ್ಲೇ ಆತನ ಕೊಲೆಯಾಗುತ್ತೆ. ಬಂದೂಕಿನಿಂದ ಹೊಡೆದು ಆತನನ್ನು ಸಾಯಿಸ್ತಾರೆ. ಆ ಸಾಯಿಸಿರ್ತಕ್ಕಂಥ ಒಂದು ಸ್ಥಳವನ್ನು ಸಹ ಇಲ್ಲಿ ಸಂರಕ್ಷಣೆ ಮಾಡಲಾಗಿದೆ. ಆ ಒಂದು ಪ್ರದೇಶದಲ್ಲಿ ನಾವಿದ್ದೀವಿ. ಈಗಿನ ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ ಸಿಂಧೂರ ಅಂತಕ್ಕಂಥ ಗ್ರಾಮದಲ್ಲಿ Sindhuralaxmanaನ ಜನನವಾಗುತ್ತೆ. ಅಲ್ಲಿ ಸಾಬಣ್ಣ ಮತ್ತು ನರಸವ್ವ ಅಂತಕ್ಕಂಥ ದಂಪತಿಗಳಿಗೆ Sindhuralaxmanaನ ಜನನವಾಗಿರುತ್ತೆ. ಅದಕ್ಕೂ ಮುಂಚೆ ಅವರಿಗೆ ಸಂತಾನ ಭಾಗ್ಯ ಇರೋದ ಕಾರಣ ಒಂದು ದತ್ತು ಪುತ್ರನನ್ನು ಅವ್ರು ಸಾಕೊಂಡಿರ್ತಾರೆ. ಆತನ ಹೆಸರು ರಾಮ ಅಂತ ಇಟ್ಟಿರ್ತಾರೆ. ರಾಮನ ನಂತರ ಏನು ಈ ಲಕ್ಷ್ಮಣ ಜನಿಸಿರ್ತಾನೆ. ಸೊ ರಾಮ, ಆಮೇಲೆ ರಾಮನ ತಮ್ಮ ಲಕ್ಷ್ಮಣ. ಈ ರಾಮಾಯಣದ ಕಾಲದಲ್ಲಿರ್ತಕ್ಕಂಥ ಹೆಸರುಗಳನ್ನೇ ಇಡಬೇಕು ಅಂತೇಳಿ ತಮ್ಮನಿಗೆ ಲಕ್ಷ್ಮಣ ಅಂತಕ್ಕಂಥ ಹೆಸರನ್ನ ಆ ದಂಪತಿಗಳಿಡ್ತಾರೆ. ಸೊ ಆಗಿಂದ ಚಿಕ್ಕವನಿದ್ದಾಗಲಿಂದನೇ ಕ್ರಾಂತಿಕಾರಕ ಒಂದು ಬೆಳವಣಿಗೆ ಆತಂದಾಗಿರುತ್ತೆ. ಪ್ರತಿ ಸಾರಿ ಯಾವುದೇ ಒಂದು ಅನ್ಯಾಯ ಕಂಡ್ರೆ ಅದನ್ನ ಎದುರಿಸೋದು, ಅದನ್ನ ವಿರೋಧಿಸೋದು, ಬಡವರಿಗೆ ಅನ್ಯಾಯ ಆಯ್ತಪ್ಪ ಅಂತಂದ್ರೆ ತೀಕ್ಷ್ಣವಾಗಿ, ಅಂದ್ರೆ ಸಾಮಾನ್ಯ ರೀತಿಯಿಂದಲ್ಲ, ತೀಕ್ಷ್ಣವಾಗಿ ಅದನ್ನ ವಿರೋಧಿಸ್ತಕ್ಕಂಥ ಗುಣವನ್ನ ಲಕ್ಷ್ಮಣ ಹೊಂದಿರ್ತಾನೆ. ಸೊ ಆತನ ಗ್ರಾಮದ ಹೆಸರು ಸಿಂಧೂರ ಅಂತ ಕಾರಣಕ್ಕಾಗಿ ಆತನನ್ನ Sindhuralaxmana ಅಂತ ಕರೆದು ಆತನ ಇಡೀ ವೀರಗಾಥೆಯನ್ನ ಕೇಳಿದ ನಂತರ ಆತನಿಗೆ ಇನ್ನೊಂದು ಬಿರುದು ಬರುತ್ತೆ. ರಾಬಿನ್ ಹುಡ್ ಅಲ್ಲದೆ ಆತನಿಗೆ ಇನ್ನೊಂದು ಬಿರುದು ಸಹ ಕೊಡ್ತಾರೆ, ಅದನ್ನೇ ವೀರ Sindhuralaxmana ಅಂತಕ್ಕಂಥ. ಅಂದ್ರೆ 6.9 ಫೀಟ್ ಎತ್ತರ, ಒಬ್ಬ ಅಜಾನುಬಾಹು, ಅಷ್ಟೊಂದು ದೈತ್ಯ ದೇಹಿ. ಅಲ್ಲಿ ಜತ್ ತಾಲೂಕಿನಲ್ಲಿ ನೋಡಿರ್ತಕ್ಕಂಥ ಜನ ಹೇಳ್ತಾರೆ, ಆತನನ್ನ ನೋಡೋದೇ ಒಂದು ಅದ್ಭುತ ಅಂತಕ್ಕಂಥ ಮಾತನ್ನ ಆ ಜನ ಹೇಳ್ತಾರೆ. ಸೊ ಅಷ್ಟರ ಮಟ್ಟಿಗೆ ಆತ ಪ್ರಭಾವ ಬೀರ್ತಾ ಇದ್ದ, ಜನರನ್ನ ಆಕರ್ಷಿತರಾಗಿ ಮಾಡ್ತಾ ಇದ್ದ. ತದನಂತರ ಈ ಏನು ಬ್ರಿಟಿಷರ ಕಾಲದಲ್ಲಿ ನಡೀತಕ್ಕಂಥ ಒಂದು, ಅಂದ್ರೆ ಈಗ ಈ ಟ್ಯಾಕ್ಸ್ ಜಾಸ್ತಿ ನೀವು ಯಾಕೆ ತಗೋತೀರಿ, ಬಡವ್ರಿಗೆ ಯಾಕೆ ನೀವು ತೊಂದರೆ ಕೊಡ್ತೀರಿ ಅಂತಕ್ಕಂಥ ವಿರೋಧ ಮಾಡಿದಾಗ ಬ್ರಿಟಿಷರು ಏನ್ ಮಾಡ್ತಾರೆ, ಇವನ ವಿರುದ್ಧ ಒಂದು ಷಡ್ಯಂತ್ರನ ರೂಪಿಸ್ತಾರೆ. ಆವಾಗ Sindhuralaxmana ತನ್ನದೇ ಆದ ಒಂದು ಟೀಮನ್ನು ರೆಡಿ ಮಾಡ್ತಾನೆ, ಒಂದು 5 ಜನರ ಟೀಮ್. ಸೊ ಆ ಟೀಮನ್ನು ತಗೊಂಡು ಯಾರು ಉಳ್ಳವರಿದ್ದಾರೆ ಅಂದ್ರೆ, ಈಗ ಬ್ರಿಟಿಷರ ಹತ್ರ ಬಹಳಷ್ಟು ಆಸ್ತಿ ಇರ್ತಾ ಇತ್ತು, ಅಂತಸ್ತು ಇರ್ತಾ ಇತ್ತು, ಹಣ ಇರ್ತಾ ಇತ್ತು. ಅವರು ಈ ಬಡವರಿಂದ ತಗೊಂಡಂತಹ ಕರವನ್ನ ಅವರು ಎಲ್ಲಿ ಶೇಖರಣೆ ಮಾಡ್ತಾ ಇದ್ರು ಅದನ್ನ Sindhuralaxmana ದೋಸ್ತಾ ಇದ್ದ. ದೋಚಿ ಅದನ್ನು ತಗೊಂಡ್ಬಂದು ಮತ್ತೆ ಬಡವರಿಗೆ ಹಂಚತಕ್ಕಂಥ ಕೆಲಸ ಮಾಡ್ತಾ ಇದ್ದ. ಈ ಕಾರಣಕ್ಕಾಗಿನೇ Sindhuralaxmana ಅಂದ್ರೆ ಬಡವರಿಗೆ ಅತ್ಯಂತ ಪ್ರೀತಿ, ಪ್ರೇಮ. ಆತನಿಗೆ ಪ್ರತಿನಿತ್ಯ ಅಂದ್ರೆ ಈಗ Sindhuralaxmana ಯಾರ ಕೈಗೂ ಸಿಗುವಂಥವನಲ್ಲ. ಒಂದು ಇತಿಹಾಸ ಪುಟಗಳಲ್ಲಿ ಆ ಸಿಂಧೂರ ಲಕ್ಷ್ಮಣನ ಒಂದು ಸಾಹಸಗಾಥೆಯನ್ನ ದಾಖಲು ಮಾಡಿದ್ದಾರೆ. ಓಡುವಂತ ಕುದುರೆಯನ್ನ ನೀವು ನೋಡಿರ್ತೀರಿ, 7 7 8 8 7 ಕುದುರೆ ಇರುತ್ತೆ. ಸೊ ಆ ಓಡುವಂತ ಕುದುರೆಯನ್ನು ಸಹ ಕ್ಯಾಚ್ ಮಾಡಿ ಅದನ್ನ ಏರಿ ಸವಾರಿ ಮಾಡ್ತಕ್ಕಂಥ ಶಕ್ತಿ Sindhuralaxmana ಹೊಂದಿದ್ದ. ಅಂತ ಒಂದು ಚಾಕಚಕ್ಯತೆಯ ವ್ಯಕ್ತಿಯಾಗಿದ್ದ. ಸೊ ಅಂಥವನನ್ನ ಹಿಡಿಬೇಕು ಅಂದ್ರೆ ಅದು ಸಾಮಾನ್ಯ ಮಾತಾಗಿರ್ಲಿಲ್ಲ. ತಮ್ಮ ಭಂಡಾರವನ್ನೇ ದೋಸ್ತಕ್ಕಂಥ ಸಿಂಧೂರ ಲಕ್ಷ್ಮಣನ ವಿರುದ್ಧ ಅನೇಕ ರೀತಿಯ ಒಂದು ಷಡ್ಯಂತ್ರಗಳು, ಆಮೇಲೆ ಅನೇಕ ಸರ್ಕಾರಿ ಆರ್ಡರ್ಸ್ಗಳನ್ನ ಆವತ್ತಿನ ಬ್ರಿಟಿಷರು ಮಾಡ್ತಾರೆ. ಆದ್ರೂ ಕೂಡ ಸಾಧ್ಯವಾಗೋದಿಲ್ಲ. ಅದ್ರ ಜೊತೆಗೆ Sindhuralaxmana ಏನ್ ಮಾಡ್ತಾನೆ ಅಂದ್ರೆ, ಈ ಉಳ್ಳವರು ಏನಿರ್ತಾರೆ, ಈ ಕೆಲವು ಜನ ತಾವು ಮೇಲ್ಜಾತಿಯವರು, ದೊಡ್ಡವರು ಅಂತಕ್ಕಂಥದ್ದು ಏನು ಹೇಳ್ಕೊಂಡ್ ತಿರುಗಾಡ್ತಿರ್ತಾರೆ, ಬಡವರ ಬಗ್ಗೆ ಕಾಳಜಿ ವಹಿಸೋದಿಲ್ಲ, ಅವರ ಆಸ್ತಿಯನ್ನು ಸಹ Sindhuralaxmana ದೋಸ್ತಾ ಇದ್ದ. ಸೊ ಈ ಕಾರಣಕ್ಕಾಗಿ ಊರಲ್ಲೂ ಸಹ ವಿರೋಧಿಗಳು ಹುಟ್ಕೊಂಡಿದ್ರು, ದೊಡ್ಡ ದೊಡ್ಡವರು ಅನ್ಸ್ಕೊಂಡವರು. ಆಮೇಲೆ ಬ್ರಿಟಿಷರು ಸಹ ಸಿಂಧೂರ ಲಕ್ಷ್ಮಣನಿಗೆ ವಿರೋಧಿಯಾಗಿದ್ರು. ಆಗ ಆ ಜತ್ ತಾಲೂಕಿನಿಂದ ಈಗ ನಾವೇನು ಇದ್ದೀವಿ ಈ ಒಂದು ಬೀಳಗಿ ಅಂತಕ್ಕಂಥ ತಾಲೂಕಿನಲ್ಲಿ, ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಇಲ್ಲಿನ ವೆಂಕಟಪ್ಪ ಗೌಡರು ಅಂತಕ್ಕಂಥ ಒಬ್ಬ ಹಿರಿಯರು, ಅವರ ಒಂದು ಗೆಳೆತನ ಸಿಂಧೂರ ಲಕ್ಷ್ಮಣನಿಗೆ ಆಗಿರುತ್ತೆ. ಸೊ ಆ ಕಾರಣಕ್ಕಾಗಿ ಈ ಬೀಳಗಿಗೆ Sindhuralaxmana ಬಂದಿರ್ತಾರೆ. ಸೊ ಬಂದಾಗ ಈ ಒಂದು ಷಡ್ಯಂತ್ರ ನಡೆದು, ಇದನ್ನ ನೀವು ನೈಜವಾಗಿ ಏನಾದರೂ ನೋಡ್ಬೇಕಾಗಿತ್ತು ಅಂದ್ರೆ, ಇತ್ತೀಚೆಗೆ ತೆಲುಗು ಸಿನಿಮಾ ಒಂದು ರಿಲೀಸ್ ಆಗಿತ್ತು, ದೇವರ ಅಂತಕ್ಕಂಥದ್ದು. ಅಲ್ಲಿ ಜೂನಿಯರ್ NTR ನಟನೆ ಮಾಡಿದ್ದಾರೆ. ಅವರನ್ನ ಸಹ ಯಾವ ರೀತಿ ಷಡ್ಯಂತ್ರ ಮಾಡಿ ಅಲ್ಲಿನ ಕೆಲವರು ಅಂದ್ರೆ ಆ ವಿರೋಧಿಗಳು ಕೊಲೆ ಮಾಡ್ತಾರೆ ಅಂತಕ್ಕಂಥದ್ದನ್ನ ಸೇಮ್ ಟು ಸೇಮ್ ಸಿಚುವೇಶನ್ ಅನ್ನ Sindhuralaxmana ಜೀವನದಲ್ಲೂ ಸಹ ನಡೆಯುತ್ತೆ.
ಸಿಂಧೂರ ಲಕ್ಷ್ಮಣನ ಜೀವನದಲ್ಲಿ ಒಂದು ದೊಡ್ಡ ಘಟನೆ ನಡೆಯುತ್ತೆ ಸ್ನೇಹಿತರೆ. ಪಾಪ ಆ ಒಂದು ಬಡವರಿಗೋಸ್ಕರ ತಾನು ತನ್ನ ಇಡೀ ಜೀವನವನ್ನು ಮುಡಿಪಾಗಿಟ್ಟು ಅವ್ರಿಗೋಸ್ಕರ ಹೋರಾಟ ಮಾಡಿ ಇದ್ದವರಲ್ಲಿರ್ತಕ್ಕಂಥ ಆಸ್ತಿಯನ್ನು ತಂದು ಇಲ್ಲದವ್ರಿಗೆ ಹಂಚ್ತಾ ಇದ್ದ. ಅದು ಇಲ್ಲದವ್ರದ್ದೇ, ಯಾಕಂದ್ರೆ ಅದು ಕರ ವಸೂಲಿ ಮಾಡಿರೋದು. ಸೊ ಈ ಕರ ನೀವು ಯಾಕೆ ಹೆಚ್ಚು ತಗೋತೀರಿ ಅಂತಕ್ಕಂಥ ಪ್ರಶ್ನೆ ಮಾಡಿದ್ದ ಕಾರಣಕ್ಕಾಗಿ ಆತನ ಮೇಲೆ ಪ್ರಕರಣ ದಾಖಲಾಗುತ್ತೆ. ಮಹಾರಾಷ್ಟ್ರದ ಜತ್ನಲ್ಲಿ ಆತನ ಬಂಧನವಾಗುತ್ತೆ, ಜೈಲ್ನಲ್ಲಿ ಇಡ್ತಾರೆ. ಜೈಲ್ನಲ್ಲಿಟ್ಟು ಕೆಲವು ಈ ಮೇಲ್ಜಾತಿ ವರ್ಗದವರು, ಉಳ್ಳವರು, ಯಾರ್ಯಾರು ಜಾಸ್ತಿ ಹಣವನ್ನ ಆ ಸಮಯದಲ್ಲಿ ಇಟ್ಕೊಂಡವರು, ಬ್ರಿಟಿಷರ ಜೊತೆ ಸಂಪರ್ಕ ಹೊಂದಿರತಕ್ಕಂಥವ್ರು ಏನ್ ಮಾಡ್ತಾರೆ, ಸಿಂಧೂರ ಲಕ್ಷ್ಮಣನ ತಾಯಿ ಮತ್ತು ತಂಗಿ ಮೇಲೆ ಅತ್ಯಾಚಾರ ನಡೆಸ್ತಾರೆ.
ಗೌಡ.
ಗುಡ್ಡಕ್ಕೆ ಬಂದು ಬೆಳ್ಳ ಬೆಳ್ತನ ನನಗೆ ಹೇಳಲಾರ್ದಷ್ಟು ಕೆಡಕ್ ಮಾಡಿದ್ರಣ್ಣ.
ನಾನಿಲ್ಲದ ಸಮಯ ಸಾಧಿಸಿ.
ಈ ಅತ್ಯಾಚಾರ ನಡೆಸಿರ್ತಕ್ಕಂಥ ಸುದ್ದಿ ಆ ಒಂದು ಜತ್ ಜೈಲಿನಲ್ಲಿರ್ತಕ್ಕಂಥ ಸಿಂಧೂರ ಲಕ್ಷ್ಮಣನ ಕಿವಿಗೆ ಬೀಳುತ್ತೆ. ಆ ಕ್ಷಣನೇ ಆತ ಇಡೀ ಆ ಜೈಲಿನ ಗೋಡೆಯನ್ನು ಹಾರಿ ಹೊರಗೆ ಬರ್ತಾನೆ. ಸೊ ಹೊರಗೆ ಬಂದ ನಂತರ ಆ ಯಾರು ಅತ್ಯಾಚಾರ ಎಸಗಿದ್ರಲ್ಲ ಅವರ ರುಂಡವನ್ನ ಒಂದೇ ಏಟಲ್ಲಿ ಕಡಿದು ಬಿಸಾಕ್ತಾನೆ. ಸೊ ಇದು ಆತನ ಒಂದು ರೋಷಾವೇಶಕ್ಕೆ ಹಿಡಿದ ಕೈಗನ್ನಡಿ ಅಂತ ಹೇಳ್ಬೋದು. ಅದಾದ ನಂತರ ಆತನನ್ನ ಇಲ್ಲಿ ಜಮಖಂಡಿಯ ಜೈಲಿಗೆ ತಗೊಂಡ್ಬರ್ತಾರೆ, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಗೆ. ಸೊ ಇಲ್ಲಿ ಆತನನ್ನ ಸೆರೆ ಮಾಡ್ತಾರೆ. ಸೆರೆ ಮಾಡಿದಾಗ ಕೂಡ ಸಹ ಈ ಜೈಲಿಂದ ಸಹ ಆತ ಬಿಡಿಸ್ಕೊಂಡು ಬಂದು, ಅಂದ್ರೆ ಪರಾರಿಯಾಗಿ ಬಂದು ಜೈಲಿಂದ ಮುಕ್ತಿ ಪಡೆದು ಹೊರಗಡೆ ಬಂದು ತದನಂತರ ಅಲ್ಲಿನ ಒಬ್ಬ ಪೊಲೀಸ್ ಅಧಿಕಾರಿಯ ರುಂಡವನ್ನು ಸಹ ಚಂಡಾಡ್ತಾರೆ. ಸಿಂಧೂರ ಲಕ್ಷ್ಮಣನಲ್ಲಿ ಒಂದು ಕಿಚ್ಚು ಹೇಳುತ್ತೆ, ಏನಂತಂದ್ರೆ ಯಾರು ಪ್ರಶ್ನೆ ಮಾಡ್ತಾರೆ ಅವರನ್ನ ಈ ಸಮಾಜ ಒಪ್ಕೊಳ್ಳೋದಿಲ್ಲ, ಈ ಬ್ರಿಟಿಷರು ಒಪ್ಕೊಳ್ಳೋದಿಲ್ಲ, ಇಲ್ಲಿರ್ತಕ್ಕಂಥ ಧನದಾಯಿಗಳು ಒಪ್ಕೊಳ್ಳೋದಿಲ್ಲ. ಬ್ರಿಟಿಷರು ಒಂದು ಷಡ್ಯಂತ್ರ ರೂಪಿಸಿ ಇಲ್ಲಿರ್ತಕ್ಕಂಥ ಆ ಗೌಡ್ರನ್ನ ಒಂದು ಯಾವುದೋ ಒಂದು ಒತ್ತಡಕ್ಕೆ ಈಡು ಮಾಡಿ ಒಂದು ಪ್ಲಾನ್ ಅನ್ನ ಸಿದ್ಧಪಡಿಸ್ತಾರೆ. ಏನಂದ್ರೆ ಈ ಸ್ಥಳದಲ್ಲಿ ಸಿಂಧೂರ ಲಕ್ಷ್ಮಣನನ್ನ ಕರೆಸ್ಬೇಕು, ಇಲ್ಲಿ ಆತನಿಗೆ ಊಟದ ವ್ಯವಸ್ಥೆಯನ್ನ ಮಾಡ್ಬೇಕು. ಸೊ ಊಟದ ವ್ಯವಸ್ಥೆಯನ್ನ ಮಾಡಿದಾಗ ಇಲ್ಲೇ ಅಂದ್ರೆ ಈ ಭಾಗದಲ್ಲಿ, ಈ ಗುಡ್ಡಗಾಡಿನಲ್ಲಿ ಅಲ್ಲಲ್ಲಿ ಬಚ್ಚಿಟ್ಟುಕೊಂಡು ಮರೆಯಾಗಿ ಇರ್ತಕ್ಕಂಥ ಬ್ರಿಟಿಷ್ ಪೊಲೀಸರು ಸಿಂಧೂರ ಲಕ್ಷ್ಮಣನ ಮೇಲೆ ಗೋಲಿ ಹೊಡಿತಾರೆ. ಸೊ ಆ ಸಿಂಧೂರ ಲಕ್ಷ್ಮಣ ತನ್ನ ಕಡೆಯ ಉಸಿರನ್ನ ಚೆಲ್ಲಿರ್ತಕ್ಕಂಥ ಪ್ರದೇಶ ಇದು.
ಗಿರಿಕಂದರಗಳಲ್ಲಿ ವಾಸ ಮಾಡುವ ನಮಗೆ ದುರ್ಗಮ ದೇವತೆ ಉಗ್ರವದನೆ ಕಪ್ಪರ ಪಡಿಯವ್ವ ತನ್ನ ಒಡಲಲ್ಲಿ ಸ್ಥಳ ಕೊಟ್ಟಿದ್ದಾಳೆ.
ಶಕ್ತಿಯನ್ನ ಬ್ರಿಟಿಷರು ಹೊಡೆದುರುಳಿಸ್ತಾರೆ. ಕಡೆಯದಾಗಿ ತನ್ನ ತುತ್ತು ತಿಂತಾನೆ ಜೀವ ಬಿಟ್ಟಂತಹ ಒಂದು ಸ್ಥಳ ಇದು. ಆ ಸ್ಥಳವನ್ನ ಇಲ್ಲಿನ ಜನ ಸಂರಕ್ಷಣೆ ಮಾಡಿದ್ದಾರೆ. ಇದು ಗುಡ್ಡದಲ್ಲೇ ಇದೆ, ತಾವು ನೋಡ್ತಾ ಇದ್ದೀರಿ. ಈ ಒಂದು ಈ ಕೊರೆದಂತ ಗುಡ್ಡ ಇದೆ ಇಲ್ಲಿ, ಕಂಪ್ಲೀಟ್ ಆಗಿ ಕೊರೆದಂತ ಗುಡ್ಡ. ಮಣ್ಣೆತ್ತಿನ ಅಮಾವಾಸ್ಯೆ ದಿವಸ ಔತಣಕೂಟಕ್ಕೆ ಸಿಂಧೂರ್ ಲಕ್ಷ್ಮಣನನ್ನು ಕರೆಸಿ ಇದೇ ಸ್ಥಳ ನೋಡಿ. ಇದು ಇಲ್ಲಿ ಕೂತ್ಕೊಳ್ತಕ್ಕಂಥ ಸ್ಥಳ. ಇದು ಗುಡ್ಡ, ಇದು ಕಂಪ್ಲೀಟ್ ಗುಡ್ಡ. ಸೊ ಇಲ್ಲಿ sindhuralaxmana ಕೂತ್ಕೊಂಡು ಊಟ ಮಾಡ್ತಕ್ಕಂಥ ಸ್ಥಳ. ಸೊ ಅವರು ಭಿನ್ನ ತಗೊಳ್ತಕ್ಕಂಥ ಸಂದರ್ಭದಲ್ಲಿ ಈ ಗುಡ್ಡದ ಆ ಸೈಡ್ ಇರ್ತಕ್ಕಂಥ ಗುಡ್ಡದಲ್ಲಿಂದ ಬಂದೂಕಿನಿಂದ ಗೋಲಿ ಹಾರಿಸ್ತಾರೆ. ಗೋಲಿ ಹಾರಿಸಿದಾಗ ಇದೇ ಸ್ಥಳದಲ್ಲಿ sindhuralaxmana ತನ್ನ ಕೊನೆಯ ಉಸಿರನ್ನು ಎಳಿತಾರೆ. ಸೊ ಇದು ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ, ಬಡವರ ಬಂಧು, ಒಬ್ಬ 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 ನಮ್ಮ ಕರ್ನಾಟಕದ ಸಿಂಗಮ್ ಅಂತಾನೆ ಕರಿಬೋದು ಅಥವಾ ಶಕ್ತಿ ಅಂತಾನೆ ಕರಿಬೋದು, ಒಂದು ದೈತ್ಯ ಬೆಂಕಿ ಚೆಂಡು ಅಂತ ಕರಿಬೋದು. ಸೊ ಅಂತ ಒಬ್ಬ ವ್ಯಕ್ತಿಯನ್ನ ಈ ಸ್ಥಳದಲ್ಲಿ ಬ್ರಿಟಿಷರು ಕೊಂದು ಹಾಕ್ತಾರೆ, ಬಂದೂಕಿನಿಂದ ಹೊಡೆದು ಕೊಂದು ಹಾಕ್ತಾರೆ. ಈ ಇತಿಹಾಸವನ್ನ ನಾವೇನಾದ್ರೂ ಒಂದ್ಸಾರಿ ಮೆಲುಕು ಹಾಕಿದ್ರೆ, ಒಂದು ವೇಳೆ ಸಿಂಧೂರ ಲಕ್ಷ್ಮಣನಿಗೆ ಇದರ ಸ್ವಲ್ಪವೇ ಅರಿವಾಗಿತ್ತು ಅಂತಂದ್ರೆ ಇಡೀ ಬ್ರಿಟಿಷರ ಸೈನ್ಯ ಎಷ್ಟು ಜನ ಅವ್ರು ಬಂದಿದ್ರಲ್ಲ, ಅವ್ರು ಎಲ್ಲರನ್ನು ಹೊಡೆದೋಡಿಸ್ತಕ್ಕಂಥ ಶಕ್ತಿ ಸಿಂಧೂರ ಲಕ್ಷ್ಮಣನಿಗಿತ್ತು. ಆದ್ರೆ ನಮ್ಮವರ ಒಂದು ಷಡ್ಯಂತ್ರದಿಂದ ನಮ್ಮವರೇ ಇಲ್ಲಿ ಹತರಾಗ್ತಾರೆ ಅಂತ ಒಂದು ಸ್ಥಳವನ್ನ ನಾವು ನೋಡ್ತಾ ಇದ್ದೀವಿ. ಈ ಒಂದು ಪ್ರದೇಶವನ್ನ ಕಪ್ಪರ ಪಡಿಯಮ್ಮ ದೇವಸ್ಥಾನ ಅಂತ ಕರೀತಾರೆ. ಇದು ಬೀಳಗಿಯಿಂದ ಬಹುಶಃ ಒಂದು 5-6 ಕಿಲೋಮೀಟರ್ ದೂರ ದಟ್ಟ ಕಾಡಿನ ಮಧ್ಯೆ ಇರ್ತಕ್ಕಂಥ ಒಂದು ದೇವಾಲಯ. ಆಮೇಲೆ ಇದು ಬೆಟ್ಟದ ಮೇಲಿದೆ. ಸೊ ಸುತ್ತಲೂ ಬಹುತೇಕ ತಾವು ನೋಡ್ತಾ ಇದ್ದೀರಿ ಎಲ್ಲ ಗುಡ್ಡ ಬೆಟ್ಟಗಳಿವೆ. ಸೊ ನೀರು ಸಹ ಅಂದ್ರೆ ನ್ಯಾಚುರಲ್ ವಾಟರ್ ಸಹ ಇಲ್ಲಿ ಬೀಳ್ತಾ ಇದೆ. ಸೊ ಇಂಥ ಒಂದು ಗುಡ್ಡದಲ್ಲಿ ಯಾವಾಗ್ಲೂ ಅಂದ್ರೆ ಈಗ ಸ್ವಾತಂತ್ರ್ಯ ಹೋರಾಟಗಾರರು ಇಂಥ ಒಂದು ಸ್ಥಳದಲ್ಲಿ ಅಡಗಿರ್ತಾ ಇದ್ರು. ಯಾಕಂದ್ರೆ ನಮ್ಮ ವಿರೋಧಿಗಳು ಬ್ರಿಟಿಷರಾಗಿರ್ಲಿ, ಆಮೇಲೆ ಮೊಘಲರು ದಾಳಿ ಮಾಡಿದಾಗ ಈ ರೀತಿಯಾದಂಥ ಒಂದು ಸೇಫ್ಟಿ ಪ್ಲೇಸಸ್ ಅನ್ನ ಅವ್ರು ನೋಡ್ತಾ ಇದ್ರು. ಸೊ ಆ ರೀತಿಯಾದಂಥ ಒಂದು ಸೇಫ್ಟಿ ಪ್ಲೇಸ್ ಇಲ್ಲಿ ಪಡಿಯಮ್ಮ ತಾಯಿಯ ದೇವಸ್ಥಾನ ಕೂಡ ಸಹ ಇದೆ. ಸೊ ಈ ಒಂದು ಕ್ಷೇತ್ರದ ಪಕ್ಕದಲ್ಲೇ ಅವರ ಒಂದು ಅಂತ್ಯವಾಗುತ್ತೆ. ಸೊ ಇದೊಂದು ದುರಂತ ಅಂತ್ಯ. ಇಂಥ ಒಬ್ಬ ಮಹಾನ್ ವ್ಯಕ್ತಿಯನ್ನ ನೆನೆಸ್ತಕ್ಕಂಥ ಜವಾಬ್ದಾರಿ ಪ್ರತಿಯೊಬ್ಬರ ಮೇಲಿದೆ. ಪ್ರತಿಯೊಬ್ಬರು ಸಿಂಧೂರ ಲಕ್ಷ್ಮಣನ ಕಥೆಯನ್ನ ತಮ್ಮ ಮಕ್ಕಳಿಗೆ ಹೇಳ್ಬೇಕು. ಅಂತ ಒಂದು ವೀರಗಾಥೆ ಆತನ ಒಂದು ಇತಿಹಾಸದಿಂದ ತಿಳಿಬೇಕು.